ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ನಗರದ ಶ್ರೀ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಸಮಿತಿಯ ವತಿಯಿಂದ ಹನ್ನೊಂದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಪಟ್ಟಣದ ಟಿಬಿ ಸರ್ಕಲ್ನ ಅಯೋಧ್ಯ ಮಂಟಪದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುವ ಸಂಕಲ್ಪದೊಂದಿಗೆ ಗೋಪೂಜೆ ಮತ್ತು ಧ್ವಜ ಪೂಜೆಯನ್ನು ನೆರವೇರಿಸಲಾಯಿತು.
धूपमाघ्रापयामि। धूपानन्तरे आचमनीयं समर्पयामि। ॐ कर्पूरगौरं स्वरूपनामतारं संसारसारं भुजगेन्द्रहारं सदा वासन्तं हृदयावयुन्दे। महाराज के, बोलो गजानन महाराज के जय। श्री राम, जय श्री राम।
ಹಲವು ಪೂಜ್ಯ ಗುರುವರಿಯರ ಸಮ್ಮುಖದಲ್ಲಿ ಜರುಗಿದ ಈ ಪೂಜಾ ಕಾರ್ಯಕ್ರಮದಲ್ಲಿ ವಿವಿಧ ಧಾರ್ಮಿಕ ಆಚರಣೆಗಳನ್ನು ಅನುಷ್ಠಾನಗೊಳಿಸುವುದರೊಂದಿಗೆ ಹನ್ನೊಂದನೇ ವರ್ಷದ ಗಣೇಶ ಮಹೋತ್ಸವವು ನಿರ್ವಿಘ್ನವಾಗಿ ಜರುಗುವಂತೆ ಸಂಕಲ್ಪ ಮಾಡಿಕೊಳ್ಳಲಾಯಿತು. ಜಿಲ್ಲೆಯಾದ್ಯಂತ ಅಪಾರ ಸಂಖ್ಯೆಯ ಭಕ್ತ ಸಮೂಹವನ್ನು ಹೊಂದಿರುವ ಶ್ರೀ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಮಹೋತ್ಸವಕ್ಕೆ ಭಕ್ತಿಪೂರ್ವಕವಾಗಿ ಚಾಲನೆಗೊಂಡಿದ್ದು, ವೇದಿಕೆ ನಿರ್ಮಾಣ ಕಾರ್ಯವೂ ಕೂಡ ಮುನ್ನಡೆಯಲಿದೆ.
ಇವತ್ತು ವಿಶೇಷವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಈ ಒಂದು ಗಣೇಶ ಉತ್ಸವವನ್ನು ವಿರಾಟ್ ಹಿಂದೂ ಮಹಾಸಾಗರ ಈ ಒಂದು ಉತ್ಸವದ ಕಮಿಟಿಯವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಬಂದಿರುವಂಥದ್ದು. ಈ ಪವಿತ್ರವಾಗಿರುವಂಥ ಗಣೇಶ ಉತ್ಸವದ ಮೊದಲನೆಯ ದಿವಸವಾಗಿ ಇವತ್ತು ಧ್ವಜಾರೋಹಣ ಹಾಗೂ ಗೋಪೂಜೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಈ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ, ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ನಡೀಲಿ. ಇಲ್ಲಿ ಈ ಭಾಗದ ಭಕ್ತರಿಗೆ ಗಣೇಶನ ಅನುಗ್ರಹ ಪರಿಪೂರ್ಣವಾಗಿ ಸಿಗಲಿ ಹಾಗೆ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ಶುಭಾರಂಭ ಮಾಡಿದ್ದೀವಿ. ಪೂಜ್ಯ ಶಾಂತವೀರ್ ಮಹಾಸ್ವಾಮೀಜಿಯವರು ಮತ್ತು ಪುರಸಭೆಯ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿರುವಂಥದ್ದು. ಆ ಗಣೇಶನ ಉತ್ಸವ ನಾಡಿಗೆ ಒಳ್ಳೆಯದಾಗಲಿ, ನಮ್ಮೆಲ್ಲ ಸದ್ಭಕ್ತರಿಗೆ ಅವನ ಅನುಗ್ರಹ ಸದಾಕಾಲ ಸಿಗಲಿ ಹಾಗೆ ಅಂಥೇಳಿ ತುಂಬುರದಿಂದ ಹಾರೈಸ್ತೀನಿ. ನಮಸ್ಕಾರ.
ಸ್ವತಂತ್ರದ ಸಂಗ್ರಾಮಕ್ಕೋಸ್ಕರ, ಸ್ವಾತಂತ್ರ್ಯವನ್ನು ಪಡಿಬೇಕು ಅಂತೇಳಿ ಸಂಘಟನೆಗೋಸ್ಕರ ಭಾರತೀಯರನ್ನು ಒಗ್ಗೂಡಿಸ್ಲಿಕ್ಕೆ, ಒಂದು ಕಡೆ ಸೇರಿಸಲಿಕ್ಕೆ ಹುಟ್ಟಾಕಿದಂಥ ಆಂದೋಲನವೇ ಅದು ಗಣೇಶ ಮಹೋತ್ಸವ. ಈ ಗಣೇಶ ಮಹೋತ್ಸವದ ಮೂಲಕ ಭಾರತ ಸ್ವತಂತ್ರವನ್ನು ಸಂಪಾದಿಸಿದೆ. ಇನ್ನು ಮುಂದಿರುವಂಥದ್ದು ಸಂಸ್ಕೃತಿಯನ್ನು ಸಂಪಾದಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇದು ಯಾವುದೋ ಪಾದಯಾತ್ರೆಗೆ ಅಥವಾ ಮೆರವಣಿಗೆಗೆ, ಡ್ಯಾನ್ಸಿಗೆ, ಸಂಭ್ರಮಕ್ಕೆ ಆರಂಭ ಆದಂಥದ್ದಲ್ಲ. ದೇಶದ ಜನಗಳನ್ನು ಮತ್ತು ದೇಶದ ಮನಸ್ಸುಗಳನ್ನು ಒಗ್ಗೂಡಿಸಿ ನಮ್ಮನ್ನು ಆಳ್ತಿದ್ದಂಥ ಬ್ರಿಟಿಷರನ್ನು ಈ ದೇಶದಿಂದ ಬಿಟ್ಟು ಹೋಗಲಿಕ್ಕೆ, ಓಡಿಸ್ಲಿಕ್ಕೆ, ನಮ್ಮತನವನ್ನು, ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಆರಂಭ ಮಾಡಿದಂಥ ಗಣೇಶ ಮಹೋತ್ಸವ ಈಗೆಲ್ಲೋ ಒಂದು ರೀತಿಯಾದಂಥ ಡಿ ಜೆ ಮೂಲಕ ವಿಕೃತಿಗೊಳಗಾಗ್ತಿರುವಂಥದ್ದು ನಮ್ಮೆಲ್ಲರೂ ಕೂಡ ವಿಷಾದನೀಯ. ಏಕೆಂದರೆ ಗಣಪತಿ ಉತ್ಸವ ಅಂದರೆ ಅಲ್ಲಿ ಸಂಸ್ಕೃತಿ ಇರಬೇಕು, ಸ್ವಚ್ಛತೆ ಇರಬೇಕು, ಸಂಜೆ ಬೆಳಗ್ಗೆ ಮಂಗಳಾರತಿಗಳು ನಡೀಬೇಕು, ಉತ್ಸವದ ತುಂಬ ಭಕ್ತಿ ಭಾವನೆಗಳು ಅಲ್ಲಿ ವಿಕಾಸ ಆಗಬೇಕು. ಕುಡಿದು ಬಂದು ಕುಣಿದು ವಿಕಾರ ಮಾಡಿಕೊಂಡು ಮನೆಗೆ ಅಪ್ಪ ಅಮ್ಮಗೆ ಕುಡಿದ ಮುಖವನ್ನು ಮನೆಗೆ ತೋರಿಸೋದಾದರೆ ನಾವು ಗಣಪತಿಯನ್ನು ಪೂಜೆ ಮಾಡಿದ್ದು ಅದು ನಿರರ್ಥಕ ಮತ್ತು ವ್ಯರ್ಥ ಅನ್ನೋದನ್ನು ನಮ್ಮೆಲ್ಲ ಯುವ ತರುಣರು ಅರ್ಥ ಮಾಡ್ಕೊಳ್ಬೇಕು. ಎಷ್ಟೋ ಹಳ್ಳಿಗಳಲ್ಲಿ ನಾವು ಹತ್ರದಿಂದ ನೋಡಿದ್ದೇವೆ, ಗಣಪತಿಯನ್ನು ತರಲಿಕ್ಕೆ ಸ್ನಾನ ಮಾಡಿ ಹೋಗಿ ತರ್ತಾ ಇದ್ವಿ. ನಾವೆಲ್ಲ ಚಿಕ್ಕರಿದ್ದಾಗ ಆಚಾರ ಮಾಡೋರು ಮಣ್ಣಲ್ಲಿ. ನಾವು ಮಣ್ಣನ್ನು ತೊಗೊಂಬಂದು ಆಚಾರ ಮನೆ ಮುಂದೆ ಹೋಗಿ ತುಳಿದು ಅದಕ್ಕೆಲ್ಲ ಶುಭ್ರ ಮಾಡಾದ್ಮೇಲೆ ದಿನ ಬೆಳಗ್ಗೆ ಇವತ್ತು ಪಾದ ಆಯಿತು, ಪೀಠ ಆಯಿತು, ಇವತ್ತು ಸೊಂಡ್ಲಾಯಿತು ಅಂತ ಒಂದು ತಿಂಗಳು ಹೋಗಿ ನೋಡ್ತಾ ಇದ್ವಿ. ಆದರೆ ಇವತ್ತೇನಾಗಿದೆ, ಗಣಪತಿಯನ್ನು ತರಲಿಕ್ಕೆ ಹೋಗೋ ಹೋಗುವಾಗ ಇಲ್ಲಿಂದ ಎಲ್ಲ ಜಲಮಜ್ಜನ ಮಾಡ್ಕೊಂಡು ಹೋಗಿರ್ತಾರೆ. ಯಾವ ಜಲಮಜ್ಜನ? ಸ್ನಾನದ ಮಜ್ಜನ ಅಲ್ಲ, ಪಾನೀಯ ಮಜ್ಜನ ಮಾಡ್ಕೊಂಡು ಹೋಗಿರ್ತಾರೆ. ಗಣಪತಿ ತರೋದ್ರೊಳಗೆ ಗಣಪತಿ ಐತೋ ಏನೈತೋ ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಆ ಕಡೆಯಿಂದ ತರುವಂಥದ್ದು ಇದೆಯಲ್ಲ, ಇದು ನಾವು ಗಣೇಶ ಕೊಡುವಂಥ ಸಂಸ್ಕಾರನೂ ಅಲ್ಲ, ಸನ್ನಡತೆಯೂ ಅಲ್ಲ, ಸಂಸ್ಕೃತಿನೂ ಅಲ್ವ ಅನ್ನುವಂಥದ್ದನ್ನು ನಮ್ಮ ಯುವ ತರುಣರು ಅರ್ಥ ಮಾಡಿಕೊಂಡು ಸ್ವಲ್ಪ ಬದಲಾವಣೆ. ಅವತ್ತು ಸಂಭ್ರಮಕ್ಕೆ ಡಿ ಜಿ ಬೇಕು, ಕುಣಿಲಿಕ್ಕೆ ಡಿ ಜಿ ಬೇಕು, ಕುಣೀರಿ, ಸಂಭ್ರಮಿಸ್ರಿ, ಆದರೆ ಭಕ್ತಿಯನ್ನು ಹೊರತಾಗಿರಬಾರ್ದು.
ನಿಮ್ಮ ಕುಣಿಯಕ್ಕೆ ನಮ್ಮ ತಕರಾರಿಲ್ಲ, ಸಂಭ್ರಮಕ್ಕೆ ತಕರಾರಿಲ್ಲ. ಯಾಕೆಂದರೆ ನಮ್ಮೆಲ್ಲರಿಗೂ ಯುವ ಉತ್ಸಾಹಕ್ಕೆ ಸಂಗೀತ ಭಾಳ ದೊಡ್ಡ ಮಾಧ್ಯಮ. ಆದರೆ ಕುಡಿದು ಕುಣಿಯೋದಿದೆಯಲ್ಲ, ಅದು ವಿಕೃತಿ, ಸಂಸ್ಕೃತಿ ಅಲ್ಲ ಅದು. ನೀವು ಯಾರೂ ಕೂಡ ಗಣೇಶೋತ್ಸವದಲ್ಲಿ ದಯಮಾಡಿ ಮದ್ಯಪಾನವನ್ನು ಮಾಡಬಾರ್ದು. ಅವತ್ತು ಬೆಳಗ್ಗೆ ಸ್ನಾನ ಮಾಡಿ ಅಪ್ಪ ಅಮ್ಮಗೆ ನಮಸ್ಕಾರ ಮಾಡ್ಕೊಂಡು ಬಂದು ಉತ್ಸವ ಮುಗಿಸಿ ಮನೆಗೆ ನನ್ನ ಮಗ ವಾಪಸ್ ಬಂದ್ಬಿಟ್ರೆ ತಂದೆ ತಾಯಿಗೆ ನಿಮ್ಗೆ ಆಶೀರ್ವಾದ ಮಾಡ್ತಾರಲ್ಲ, ಅದೇ ಗಣಪತಿಯ ಆಶೀರ್ವಾದ.
ಎಲ್ಲರೂ ನೀವು ಕಾರ್ಗಳಲ್ಲಿ ಅಡ್ಡಾಡ್ತಾ ಇರ್ತೀರ, ಹೋಗ್ತಾ ಇರ್ತೀರ. ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ನಿಮಗೆ ಕೈ ಅಂತಾರೆ, ಅದನ್ನೆಲ್ಲ ನೋಡಿರ್ತೀರ ಗಣಪತಿ ಕೂರ್ಸೋದು. ದಯಮಾಡಿ ನಾನು ಈ ವೇದಿಕೆ ಮೇಲೆ ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ಯಾರೋ ನಂಗೆ ಕೈ ಅಂದರೆ ದಯಮಾಡಿ ಯಾರು ಬೇಜಾರಾಗಬೇಡ್ರಿ, ನಿಲ್ಲಿಸ್ರಿ, ಮಾತಾಡಿಸ್ರಿ. ಹತ್ತು ರೂಪಾಯಿ ಇದೆ, ಇಪ್ಪತ್ತು ರೂಪಾಯಿ ಇದೆ, ಐವತ್ತು ರೂಪಾಯಿ ಇದೆ, ಎಷ್ಟಿದೆ ಅಷ್ಟು ಕೊಟ್ಟು ಹೊರಡ್ರಿ. ಯಾಕೆ ಅಂದರೆ ನಿಷ್ಕಲ್ಮಶವಾದ ಧರ್ಮ ಹುಟ್ಟಿದ್ದು ಆ ಏಜಿಂದನೇ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತೇನೆಲ್ಲರೂ ಗಣಪತಿ ಕೂರ್ಸ ಅಂತ ಸಂಕಲ್ಪ ನೀವು ಮಾಡಿದ್ದೀರಾ, ನನಗೆ ಗೊತ್ತಿದ್ರೆ ಇದರಲ್ಲಿ ಬಹುತೇಕ ಎಲ್ಲರೂ ಅವರು ಚಿಕ್ಕ ಹುಡುಗರಿದ್ದಾಗ ಮನೆ ಹತ್ರ ಗಣೇಶನ ಕೂರಿಸಿ ಈ ಹಂತಕ್ಕೆ ಬಂದಿರೋದೇ ಅನ್ನೋದೇ ಇದಕ್ಕೊಂದು ಸಾಕ್ಷಿ.
ಒಂದು ಈ ವರ್ಷ ಹನ್ನೊಂದನೇ ವರ್ಷದ ಗಣೇಶ ಮಹೋತ್ಸವ ಕಾರ್ಯಕ್ರಮದ ಗೋಪೂಜೆ ಮತ್ತು ಧ್ವಜಪೂಜೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಶ್ರೀ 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 ಈಶ್ವರಾನಂದಪುರಿ ಮಹಾಸ್ವಾಮಿಗಳು ಹಾಗೂ ಶ್ರೀ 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 ಶಾಂತವೀರ ಮಹಾಸ್ವಾಮಿ ಅವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಾವು ಪೂಜೆ ಮಾಡ್ಬೇಕಾದ್ರೂ ಸಹ ಮಳೆರಾಯ ಮಳೆ ಬಂದು ಒಂದು ಒಳ್ಳೆಯ ಸೂಚನೆ ಕೊಟ್ಟಿದೆ. ಖಂಡಿತ ಈ ವರ್ಷ ಎಲ್ಲ ಕಡೆನೂ ಒಳ್ಳೆ ಮಳೆ ಬೆಳೆ ಆಗಿರೋದ್ರಿಂದ ಬಹಳ ನಾವು ವಿಜೃಂಭಣೆಯಿಂದ ಈ ಹಬ್ಬ ಆಚರಿಸೋಣ. ಯಾವುದೇ ಗುರುಗಳು ಹೇಳಿದ ರೀತಿ ಯಾವುದೇ ರಾಜಕೀಯ ಒಂದು ಕಾರ್ಯಕ್ರಮ ಆಗದೆ ಎಲ್ಲರೂ ಭಾಗವಹಿಸಿ ಯಾವುದೇ ಗಲಾಟೆ ಇಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಗಲಾಟೆ ಇಲ್ಲದೆ ಒಗ್ಗಟ್ಟಾಗಿ ಎಲ್ಲರೂ ಮಾಡ್ಕೊಂಡು ಹೋಗೋಣ.
ಈ ಗಣೇಶೋತ್ಸವ ಪ್ರತಿಷ್ಠಾಪನೆ ಮಾಡಿದಿಂದ ಹನ್ನೊಂದು ದಿನನೂ ಕೂಡ ಪ್ರತಿದಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ. ಪ್ರತಿ ದಿನದಲ್ಲೂ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಅಳವಡಿಸಿರ್ತೀವಿ. ಹತ್ತನೇ ದಿನ ಗಣಹೋಮ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಗುರುಗಳು ದಿವ್ಯ ಸಾನ್ನಿಧ್ಯನ ವಹಿಸಿಕೊಡ್ಬೇಕು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಪೂಜ್ಯ ಮೂರು ಗುರುಗಳು ಕೂಡ ಬಂದು ನಮ್ಮ ಗಣಹೋಮಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ.
ಇಂದು ನಡೆದ ಸಂಕಲ್ಪ ಪೂಜೆಯಲ್ಲಿ ಸಮಿತಿಯ ಪ್ರಮುಖರಾದ ಪ್ರದೀಪ್, ಮನೋಜ್, ಸಂತೋಷ್, ಮಾರುತಿ, ರವಿ, ಶಿವು, ಮಿಲ್ಕಿ ಮಂಜು, ಮನು ಸೇರಿದಂತೆ ಸಮಿತಿಯ ಹಲವು ಸದಸ್ಯರು, ಪದಾಧಿಕಾರಿಗಳು ಮತ್ತು ಪ್ರಮುಖರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿರಾಟ್ ಹಿಂದೂ ಮಹಾಗಣಪತಿ ಕೆ, ವಿರಾಟ್ ಹಿಂದೂ ಮಹಾಗಣಪತಿ ಕೆ, ವಿರಾಟ್ ಹಿಂದೂ ಮಹಾಗಣಪತಿ ಕೆ.
बोलो भारत माता की, बोलो भारत माता की, बोलो भारत माता की।
Gvtv, ಇದು ನಿಮ್ಮ ಧ್ವನಿ.